ನಮಸ್ಕಾರ, ನ್ಯೂಸ್ ಅಟ್ ಟ್ವೆಲ್ವ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ದಾವಣಗೆರೆಯಲ್ಲಿ ಪಾಲಿಕೆಗೆ ಚುನಾವಣೆ, ಹನ್ನೆರಡು ವಲಸಿಗ ಎಂಎಲ್ಸಿಗಳಿಗೆ ಮತದಾನದ ಹಕ್ಕು, ವಿವಾದದ ನಡುವೆಯೇ ನಡೀತಾ ಇದೆ ಎಲೆಕ್ಷನ್. ದಾವಣಗೆರೆ ಮಹಾನಗರ ಪಾಲಿಕೆಯ ಚುನಾವಣೆ ನಡೀತಾ ಇದೆ. ಚುನಾವಣಾ ಪ್ರಕ್ರಿಯೆಯಿಂದ congress ಹೊರ ನಡೆದಿದೆ. ಮತದಾನದ ಪ್ರಕ್ರಿಯೆಯನ್ನ congress ಸದಸ್ಯರು ಬಹಿಷ್ಕರಿಸಿದ್ದಾರೆ. ಸಾಕಷ್ಟು ಜಿದ್ದಾಜಿದ್ದಿನ ಕಣವಾಗಿ ಮಾರ್ಪಟ್ಟಿದೆ ದಾವಣಗೆರೆಯ ಚುನಾವಣೆ. ಇದೀಗ ದಾವಣಗೆರೆಯ ಮಹಾನಗರ ಪಾಲಿಕೆ ಚುನಾವಣೆಯಿಂದ congress ಹೊರ ನಡೆದಿದೆ. ಚುನಾವಣಾ ಪ್ರಕ್ರಿಯೆಯಿಂದಲೇ congress ಸದಸ್ಯರು ಹೊರ ನಡೆದಿದ್ದಾರೆ. ಮತದಾನವನ್ನ ಬಹಿಷ್ಕರಿಸಿದ್ದಾರೆ. ನಲವತ್ತೈದು ಸದಸ್ಯರನ್ನ ಒಳಗೊಂಡಿರ್ತಕ್ಕಂಥದ್ದು ದಾವಣಗೆರೆಯ ಪಾಲಿಕೆ. bjp ಹದಿನೇಳು ಸದಸ್ಯರಿದ್ದಾರೆ, congress ಇಪ್ಪತ್ತೆರಡು, ಪಕ್ಷೇತರರು ಐದು ಮಂದಿ ಇದ್ದಾರೆ. ಜೆಡಿಎಸ್ ಒಂದು ಸ್ಥಾನವನ್ನ ಹೊಂದಿದೆ. ಎಂಎಲ್ಎ ಎಂಎಲ್ಸಿಗಳು ಸೇರಿ ಒಟ್ಟು ಅರವತ್ತೆರಡು ಸದಸ್ಯರು ಮತದಾನ ಮಾಡುವಂಥದ್ದು. ಈಗ congress ಮತದಾನ ಪ್ರಕ್ರಿಯೆಯನ್ನೇ ಬಹಿಷ್ಕರಿಸಿದೆ. ಸೊ ಪಾಲಿಕೆ ಫೈಟ್ನಲ್ಲಿ bjp ಗೆ ಹಾಗಾದ್ರೆ ಗೆಲುವು ಕೇಕ್ ವಾಕ್ ಆಯ್ತಾ? ಗೆಲುವಿಗೆ ಮೊದಲೇ ರಣತಂತ್ರವನ್ನ ರೂಪಿಸಿತ್ತು bjp ಪಾಳಿಯ ಅಂತ ಹೇಳಲಾಗಿದೆ. ಪಾಲಿಕೆ ಫೈಟ್ನಲ್ಲಿ ಇದೀಗ congress ಸದಸ್ಯರು ಮತದಾನ ಪ್ರಕ್ರಿಯೆಯನ್ನೇ ಬಹಿಷ್ಕರಿಸಿ ಹೊರ ನಡೆದಿದ್ದಾರಂತೆ. bjp ಗೆ ಒಟ್ಟು ಮೂವತ್ತೊಂದು ಸದಸ್ಯರ ಬೆಂಬಲ ಸಿಕ್ಕಿದೆ. congress ನ ಆರು ಪರಿಷತ್ ಸದಸ್ಯರು ಕೂಡ ಮತದಾನ ಮಾಡೋಕೆ ಬಂದ್ರು. ಇದೀಗ ದಾವಣಗೆರೆ ಪಾಲಿಕೆ bjp ಪಾಲಾಗಿದೆ. ಮೇಯರ್ ಆಗಿ ಅಜಯ್ ಕುಮಾರ್ ಆಯ್ಕೆ ಆಗ್ತಾ ಇದ್ದಾರೆ. ದಾವಣಗೆರೆ ಚುನಾವಣೆಯ ಹೈ ಡ್ರಾಮಾ, ದಾವಣಗೆರೆ ಮಹಾನಗರ ಪಾಲಿಕೆ ಫೈಟ್ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ಅಲ್ಲಿ congress ಸದಸ್ಯರು ಚುನಾವಣೆಯ ಮತದಾನ ಪ್ರಕ್ರಿಯೆಯನ್ನೇ ಬಹಿಷ್ಕರಿಸಿದ್ದಾರೆ. ಹಾಗಾಗಿ ದಾವಣಗೆರೆ ಮಹಾನಗರ ಪಾಲಿಕೆ bjp ಮಡಿಲಿಗೆ ಅನಾಯಾಸವಾಗಿ ಬಂದು ಬಿದ್ದಿದೆ. ದಾವಣಗೆರೆಯ ಮಹಾನಗರ ಪಾಲಿಕೆಯ ಮೇಯರ್ ಚುನಾವಣೆಯ ಫೈಟ್ನಲ್ಲಿ bjp ಅನಾಯಾಸ ಗೆಲುವನ್ನ ಸಾಧಿಸಿದೆ. ಎಂಎಲ್ಎ ಎಂಎಲ್ಸಿಗಳು ಬಂದು ವೋಟ್ ಮಾಡಿದ್ದಾರೆ. ಆದರೆ ಕೊನೆ ಘಳಿಗೆಯಲ್ಲಿ congress ಅಲ್ಲಿ ಮತದಾನ ಪ್ರಕ್ರಿಯೆಯನ್ನೇ ಬಹಿಷ್ಕರಿಸಿದೆ. ಇದೀಗ ದಾವಣಗೆರೆ ಪಾಲಿಕೆಯ ದಾವಣಗೆರೆ ಪಾಲಿಕೆ bjp ಪಾಲಾಗಿದೆ. ಮೇಯರ್ ಆಗಿ ಅಜಯ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಸೊ ನಾನು ಈಗಾಗಲೇ ಹೇಳಿದಾಗೆ ಅನಾಯಾಸವಾಗಿ bjp ಯ ತೆಕ್ಕೆಗೆ ದಾವಣಗೆರೆ ಪಾಲಿಕೆ ಬಂದು ಬಿದ್ದಿದೆ. ಮೇಯರ್ ಆಗಿ ಅಜಯ್ ಕುಮಾರ್, ಉಪಮೇಯರ್ ಆಗಿ ಸೌಮ್ಯ ಆಯ್ಕೆಯಾಗಿದ್ದಾರೆ. ರಣತಂತ್ರವನ್ನ ಹೆಣೆದಿತ್ತು bjp ಅಂತ ಹೇಳಲಾಗಿದೆ. ಅಲ್ಲಿ ಗೆಲುವನ್ನ ಸಾಧಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅವಶ್ಯಕ ರಾಜಕೀಯ ತಂತ್ರಗಾರಿಕೆಯನ್ನ ಮಾಡಲಾಗಿತ್ತು. ಇದೀಗ ದಾವಣಗೆರೆ ಪಾಲಿಕೆ bjp ಪಾಲಾಗಿದೆ. ಅಜಯ್ ಕುಮಾರ್ ಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ. ಸೌಮ್ಯ ಉಪಮೇಯರ್ ಆಗಿ ಆಯ್ಕೆಯಾಗಿದ್ದಾರೆ.
ಪರಿಷತ್ ಸದಸ್ಯರುಗಳು ಹೆಲಿಕಾಪ್ಟರ್ನಲ್ಲಿ ಬಂದು ಮತದಾನವನ್ನ ಮಾಡಿದ್ರು. ದಾವಣಗೆರೆಯ ಮೇಯರ್ ಚುನಾವಣೆ ಸಾಕಷ್ಟು ಹೈ ಡ್ರಾಮಾವನ್ನ ಸೃಷ್ಟಿ ಮಾಡಿತ್ತು. ಇದೀಗ ಮೇಯರ್ ಆಗಿ ಅಜಯ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಉಪಮೇಯರ್ ಆಗಿ ಸೌಮ್ಯ ಆಯ್ಕೆಯಾಗಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ H M P Kumar phone ಸಂಪರ್ಕದಲ್ಲಿದ್ದಾರೆ. ಅಂತೂ ಇಂತೂ H M P Kumar, Davanagere mayor election ನ ಹೈ ಡ್ರಾಮಾ ಕ್ಲೈಮ್ಯಾಕ್ಸ್ ಬಂದಿದೆ. ಅಜಯ್ ಕುಮಾರ್ ಮೇಯರ್ ಆಗಿ ಆಯ್ಕೆ ಆಗಿದ್ದಾರೆ. ಹೇಗ್ ನಡೀತು ಚುನಾವಣೆ? ಕೊನೆ ಕ್ಷಣದ ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿತ್ತು?
ನಾಗರಾಜ್, ಏನು ಗೊಂದಲದ ಗೂಡಾಗಿದ್ದಂತಹ ದಾವಣಗೆರೆ ಮಹಾನಗರ ಪಾಲಿಕೆಯ ಚುನಾವಣೆ ಅಧ್ಯಕ್ಷ ಸ್ಥಾನಕ್ಕೆ ಈಗ ತೆರೆ ಬಿದ್ದಿದೆ. ಏನು ಬಿಜೆಪಿಯ ಅಜಯ್ ಕುಮಾರ್ ಈಗ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಏನು ಈಗ ಕಾಂಗ್ರೆಸ್ನ ಮೂರು ಜನ ಸದಸ್ಯರು ಗೈರಾಗಲು ಗೈರಾಗಿದ್ರು. ಇದು ಬಿಜೆಪಿಯವರೇ ಅಂತಂದೇಳಿ ಈಗ ಕಾಂಗ್ರೆಸ್ನ ಎಲ್ಲಾ ಸದಸ್ಯರು ಮತದಾನ ಪ್ರಕ್ರಿಯೆಯನ್ನು ಬಹಿಷ್ಕಾರ ಹೊರಗಡೆ ಬಂದ್ರು. ಇನ್ನು ಅಧಿಕಾರಿಗಳು ವಾಮ ಮಾರ್ಗದಿಂದ ಎಂ ಎಲ್ ಸಿಗಳು ಹನ್ನೆರಡು ಜನ ಎಂ ಎಲ್ ಸಿಗಳನ್ನ ದಾವಣಗೆರೆ ನಿವಾಸಿಗೆ ಅಂತಂದೇಳಿ ಮತದಾನ ಪ್ರಕ್ರಿಯೆಗೆ ಸೇರಿಸ ಸೇರಿಸಿದ್ದಕ್ಕೆ ಇದು ಅಧಿಕಾರಿಗಳೇ ಕಾರಣ. ನೇರ ಹೇಳಿ ಚುನಾವಣಾ ಪ್ರಕ್ರಿಯೆ ನಡೀತಿದ್ದರಲ್ಲಿ ಧಿಕ್ಕಾರ ಕೂಗ್ತಾ ಇದ್ರು. ಇನ್ನು ಈಗ ಕಾಂಗ್ರೆಸ್ನ ಎಂ ಎಲ್ ಎ, ಶಾಸಕರು, ಸಂಸದರು ಈಗ ಬಿಜೆಪಿಯ ಅಂತಿಮ ತೆರೆ ಬೀಳ್ತಾ ಇದೆ. ಈಗ ಅಧಿಕೃತವಾಗಿ ಅಜಯ್ ಕುಮಾರ್ ಘೋಷಣೆ ಅಂತ ಹೇಳಿ ಈಗ ಹೇಳುವ ಕ್ಷಣ ಇದೆ.
Okay,
ಶ್ರೀಲಕ್ಷ್ಮಿ.
right right thank you H M P Kumar ಡೀಟೇಲ್ಸ್ಗಾಗಿ. Right, ದಾವಣಗೆರೆಯ ಮೇಯರ್ ಎಲೆಕ್ಷನ್ ಇದೀಗ ಮುಗ್ದಿದೆ, ಆಲ್ಮೋಸ್ಟ್ ಮುಗ್ದಿದೆ. ಸೊ ಅಲ್ಲಿ ಎಂ ಎಲ್ ಸಿಗಳು ಕೂಡ ಎಲ್ಲ ಹೋಗಿ ವೋಟ್ ಮಾಡಿದ್ದಾರೆ. ದಾವಣಗೆರೆಯ ಪಾಲಿಕೆ bjp ಪಾಲಾಗಿದೆ. ಅಜಯ್ ಕುಮಾರ್ ಮೇಯರ್ ಆಗಿ ಆಯ್ಕೆ ಆಗಿದ್ದಾರೆ. ಸೌಮ್ಯ ಉಪಮೇಯರ್ ಆಗಿ ಆಯ್ಕೆ ಆಗಿದ್ದಾರೆ. ಅಂತೂ ದಾವಣಗೆರೆ ಮೇಯರ್ ಎಲೆಕ್ಷನ್ ನ ಹೈ ಡ್ರಾಮಾ ಮುಗ್ದಿದೆ. ಸೊ ಏನಾಗುತ್ತೆ ಕೊನೆ ಕ್ಷಣದ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅನ್ನುವಂಥದ್ದಿತ್ತು. ಎಂ ಎಲ್ ಸಿಗಳು ಹೆಲಿಕಾಪ್ಟರ್ ನಲ್ಲಿ ಬಂದು ವೋಟ್ ಮಾಡಿದಂಥದ್ದು. ಸೊ ದಾವಣಗೆರೆಯಲ್ಲಿ ಗೆಲುವಿಗೆ ಬೇಕಾಗಿರ್ತಕ್ಕಂಥ ರಣತಂತ್ರವನ್ನ bjp ರೂಪಿಸಿತ್ತು ಅಂತ ಹೇಳಲಾಗಿತ್ತು. ಒಂದಷ್ಟು ವಿವಾದಗಳು ಕೂಡ ಆಗಿದ್ವು. ಬಿಜೆಪಿಯಲ್ಲಿ ಆ ಸ್ಥಳೀಯ ಏನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಎಂ ಎಲ್ ಸಿಗಳು ಅಂತ ಅಲ್ಲಿನ ಡಿ ಸಿ ಕೂಡ ಕೇಳಿದ್ರು. ಹೀಗೆ ಒಟ್ಟಾರೆ ಗೊಂದಲದ ಗೂಡು ಕೂಡ ಆಗಿತ್ತು, ಸಾಕಷ್ಟು ಹೈಡ್ರಾಮಕ್ಕೂ ಕಾರಣವಾಗಿತ್ತು ದಾವಣಗೆರೆಯ ಸ್ಥಳೀಯ ಸಂಸ್ಥೆಯ ಚುನಾವಣೆ, ಮಹಾನಗರ ಪಾಲಿಕೆಯ ಚುನಾವಣೆ. ಇದೀಗ ಮೇಯರ್ ಆಗಿ ಅಜಯ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಉಪಮೇಯರ್ ಆಗಿ ಸೌಮ್ಯ ಆಯ್ಕೆಯಾಗಿದ್ದಾರೆ. ಸೊ ದಾವಣಗೆರೆ ಪಾಲಿಕೆ bjp ಪಾಲಾಗಿದೆ. ಪ್ರತಿಯೊಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯು ಕೂಡ ರಾಜಕೀಯ ಪಕ್ಷವೊಂದಕ್ಕೆ ಬಹುಮುಖ್ಯವಾದದ್ದೇ ಆಗಿರುತ್ತೆ. ಸೊ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಪರಿಷತ್ ಸದಸ್ಯರಿಗೆ ಮತದಾನ ನೀಡಿದ್ದಕ್ಕೆ ಕೈ ಸದಸ್ಯರುಗಳು ಸಿಟ್ಟು ಮಾಡಿಕೊಂಡ್ರು. ಕೊನೆಯ ಕ್ಷಣದಲ್ಲಿ ಮತದಾನ ಪ್ರಕ್ರಿಯೆಯನ್ನ ಬಹಿಷ್ಕರಿಸಿದ್ರು. ಎಂ ಎಲ್ ಸಿಗಳಿಗೆ ಮತದಾನಕ್ಕೆ ಅವಕಾಶ ನೀಡಿದ್ದಕ್ಕೆ ಸಾಕಷ್ಟು ಸಿಟ್ಟು ಮಾಡಿಕೊಂಡ್ರು ಕೈ ಸದಸ್ಯರುಗಳು. bjp ತನ್ನ ಸ್ಥಾನವನ್ನ ಹೇಗೆ ಹೆಚ್ಚು ಮಾಡ್ಕೊಳ್ಳೋದು ಅನ್ನೋದಕ್ಕೆ ಬೇಕಾದಂತಹ, ತನ್ನ ನಂಬರ್ಸ್ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಬೇಕಾದಂತಹ ಎಲ್ಲ ರಾಜಕೀಯ ಪ್ರಕ್ರಿಯೆಯನ್ನ ಮಾಡ್ತು. ಇದೀಗ ಮತದಾನದ ಪ್ರಕ್ರಿಯೆಯನ್ನ congress ಬಹಿಷ್ಕಾರ ಮಾಡ್ತದೆ.
ಮೂವರು congress ಸದಸ್ಯರನ್ನ ಗೈರು ಮಾಡಿದ್ದಕ್ಕೆ ಬೇಸರ ಮಾಡ್ಕೊಂಡ್ರು. ಸೊ ಯಾರು ಗೈರು ಮಾಡಿದ್ರು? ಅವರಾಗೆ ಗೈರಾದ್ರ ಅಥವಾ ಗೈರು ಮಾಡ್ಲಾಯ್ತಾ ಅವರನ್ನ? ವಿಧಾನಸಭೆಯ ಕಲಾಪ ನಡೀತಾ ಇದೆ. ಮಂಗಳೂರು ಗಲಭೆ ಬಗ್ಗೆ ವಿಪಕ್ಷ ನಾಯಕ ಸಿದ್ದರಾಮಯ್ಯ ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ನೇರ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ.
ಬೇಡ ಬೇಡ, ಕುತ್ಕೊಳ್ಳಿ ಕುತ್ಕೊಳ್ಳಿ. ಇಲ್ಲ, ಏ ದಯವಿಟ್ಟು ಕುತ್ಕೊಳ್ಳಿ, ಇಲ್ಲ ಕುತ್ಕೊಳ್ಳಿ. ಈಗ ಸದಸ್ಯ ಈಗ ಕುತ್ಕೊಳ್ಳಿ ಒಂದ್ ನಿಮಿಷ. ಈಗ ಆಡಳಿತ ಪಕ್ಷದವರಿಗೆ ನಿಮ್ಗೆ ಯಾರು ಮಾತನಾಡೋದಿದೆ ಅದಾಗೋದಿಲ್ಲ. ಒಂದ್ ನಿಮಿಷ ಕುತ್ಕೊಳ್ರಿ. ಈಗ ಕುತ್ಕೊಳ್ರಿ, ಈಗ ಆಗೋದಿಲ್ಲ, ಕುತ್ಕೊಳ್ಳಿ ಒಂದ್ ನಿಮಿಷ. ಸಿದ್ರ ಆಗೋದು ಬೇಡ, ಕುತ್ಕೊಳ್ಳಿ. ಸುನೀಲ್ ಒಂದ್ ನಿಮಿಷ ಕುತ್ಕೊಳ್ರಿ, ಒಂದ್ ನಿಮಿಷ. ನಾನು ಹೇಳ್ ನಾನ್ ಕರಿತೀನಿ ಯಾರನ್ನ ಅಂತ.
ಇದೆಲ್ಲ ಮನವರಿಕೆ ಆಗಿ ಮಂಗಳೂರಿನಲ್ಲಿ ಏಯ್ಟೀನ್ ರಾತ್ರಿ ಒಂಬತ್ತು ಗಂಟೆಯಿಂದ ಇಪ್ಪತ್ತೆರಡು ರಾತ್ರಿ ಇಪ್ಪತ್ತೆರಡರವರೆಗೂ ಕೂಡ ಹನ್ನೆರಡು ಗಂಟೆವರೆಗೂ ಕೂಡ ನಿಷೇಧಾಜ್ಞೆ ಇತ್ತು. ಇದನ್ನು ಉಪಯೋಗಿಸುವಾಗ ಬಹಳ ಎಚ್ಚರಿಕೆಯಿಂದ ಬಳಸಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಅಂತ ಪರಿಸ್ಥಿತಿ ಇದೆಯಾ, ಅಂತ ಸನ್ನಿವೇಶ ನಿರ್ಮಾಣ ಆಗಿದೆಯಾ, ಅಹಿತಕರ ಘಟನೆಗಳನ್ನು ತಡಿಲಿಕ್ಕೆ section one four one forty four of the Indian I mean C R P C ಅಗತ್ಯ ಇದೆಯಾ, ಇದನ್ನ ಯಾರು ಆದೇಶ ಕೊಡ್ತಾರೆ ಅವರು ನೋಡ್ಬೇಕಾಗುತ್ತದೆ. ಮತ್ತೆ ಆದೇಶ ಕೊಡೋದಕ್ಕಿಂತ ಮುಂಚಿತವೂ ಕೂಡ ಇದೆಲ್ಲ ಮನವರಿಕೆ ಆಗಿರ್ಬೇಕು, ಅವರಿಗೆ ಸಾಕಷ್ಟು ಇನ್ಫಾರ್ಮೇಶನ್ ದಾಖಲಾತಿಗಳಿರ್ಬೇಕು. ಹಾಗೇನೆ ಕಣ್ಮುಚ್ಕೊಂಡು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಮಾಡ್ಬಿಡಕ್ಕಾಗಲ್ಲ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿರೋದೇ ಇಡೀ ದೇಶದಲ್ಲಿ ಅದು not at all legal. This is the verdict of the court. ಹೈಕೋರ್ಟ್ನವ್ರು ಏನ್ ಹೇಳಿದ್ದಾರೆ ಅಂದ್ರೆ, the prohibitory order passed under section one forty four of the Code of Criminal Procedure on December eighteen last year was not at all illegal, not at all sorry illegal ಅಲ್ಲ, not at all legal. ಅದು ಇಲ್ಲೀಗಲ್ ಅಂತ ಹೇಳಿ ಹೇಳಿ ಆ ಲೀಗಲ್ನ ನೋಡ್ಲೇ ಇಲ್ಲ. ಯಾವಾಗಲೂ ನಿಮ್ಮಲ್ಲಿ ಇಲ್ಲೀಗಲ್ ಇಲ್ಲಿಗಾಲಿಟಿನೇ ನೋಡ್ತಾ ಇದ್ದೀನಲ್ಲ, ಅದರಿಂದ ಹಂಗಾಗೋಗ್ಬಿಡೋದು.
ತುಮಕೂರು ಜಿಲ್ಲೆಯಲ್ಲಿರೋ ನೊಣವಿನಕೆರೆಯ ಕಾಡಸಿದ್ದೇಶ್ವರ ಮಠಕ್ಕೆ ಸಿಎಂ ಭೇಟಿ ಕೊಟ್ಟಿದ್ದಾರೆ. ನೂತನ ದೇವಾಲಯ ಶಿಲಾನ್ಯಾಸ, ಧಾರ್ಮಿಕ ಸಭೆಯಲ್ಲಿ ಭಾಗಿಯಾಗಿ ಕರಿವೃಷಭ ದೇಶಿಕೇಂದ್ರ ಶಿವಯೋಗೇಶ್ವರ ಸ್ವಾಮೀಜಿ ಅವರ ಆಶೀರ್ವಾದ ಪಡೆದರು. ಅಜಯನ ಗದ್ದುಗೆ ವಿಶೇಷ ಪೂಜೆ ಸಲ್ಲಿಸಿ ಆನಂತರ ಹೆಲಿಕಾಪ್ಟರ್ ಮೂಲಕ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ತುಮಕೂರಿನ ನೊಣವಿನಕೆರೆ ಮಠಕ್ಕೆ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಿದ್ದಾರೆ. ಅಜ್ಜಯ್ಯನ ಗದ್ದುಗೆಗೆ ಅಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಕಾಡಸಿದ್ದೇಶ್ವರ ಮಠಕ್ಕೆ ಭೇಟಿ ಕೊಟ್ಟು ಶ್ರೀಗಳ ಆಶೀರ್ವಾದ ಪಡೆದರು.
ಬನ್ನೇರುಘಟ್ಟ ಅರಣ್ಯದ ಮೇಲೆ ಕಣ್ಣು, ಸೂಕ್ಷ್ಮ ವಲಯದ ಕತ್ತರಿಗೆ ಕೇಂದ್ರಕ್ಕೆ ಪತ್ರ, ಉಸಿರಿಗೆ ಕೊಡಲಿಯೇಟು. ಬನ್ನೇರುಘಟ್ಟದ ಸೂಕ್ಷ್ಮ ಪರಿಸರ ವಲಯಕ್ಕೆ ಕತ್ತರಿ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇನ್ನೂರ ಅರವತ್ತೆಂಟು ಚದರ ಕಿಲೋಮೀಟರ್ ವ್ಯಾಪ್ತಿಯ ಸೂಕ್ಷ್ಮ ಅರಣ್ಯ ಪ್ರದೇಶದಲ್ಲಿ ನೂರ ಅರವತ್ತೆಂಟು ಚದರ ಕಿಲೋಮೀಟರ್ಗೆ ಕತ್ತರಿ ಹಾಕೋದಕ್ಕೆ ಸಿಎಂ ಯಡಿಯೂರಪ್ಪ ಕೇಂದ್ರದ ಆಕ್ಷೇಪದ ನಡುವೆಯೂ ಕೂಡ ಸಚಿವ ಪ್ರಕಾಶ್ ಜಾವಡೇಕರ್ ಅವರಿಗೆ ಪತ್ರ ಬರೆದಿದ್ದಾರೆ. ಫೆಬ್ರವರಿ ಒಂದನೇ ತಾರೀಕು ಸಿಎಂ ಬರೆದಿರ್ತಕ್ಕಂತಹ ಪತ್ರ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ರಾಷ್ಟ್ರೀಯ ಉದ್ಯಾನವನದ ಸುತ್ತಲ ಇನ್ನೂರ ಅರವತ್ತೆಂಟು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಸೂಕ್ಷ್ಮ ಪ್ರದೇಶ ಅಂತ ಆಲ್ರೆಡಿ ಎರಡ್ ಸಾವಿರದ ಹದಿನಾರರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗ್ಬಿಟ್ಟಿದೆ. ಆದ್ರೆ ಎರಡ್ ಸಾವಿರದ ಹದಿನಾರರಿಂದನೂ ಕೂಡ ಗೆಜೆಟ್ಗೆ ಅರಣ್ಯ ಇಲಾಖೆ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಸೂಕ್ಷ್ಮ ವಲಯದ ವ್ಯಾಪ್ತಿಗೆ ಕತ್ರಿ ಹಾಕಬೇಕು, ಯಾಕೆ ಕತ್ರಿ ಹಾಕಬೇಕು, ಯಾಕೆ ಜನಗಳ ಉಸಿರಿಗೆ ಕತ್ರಿ ಹಾಕಬೇಕು ಗೊತ್ತಿಲ್ಲ. ಪದೇ ಪದೇ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಮಾತೆತ್ತಿದ್ರೆ ಅಭಿವೃದ್ಧಿ ಕಾರ್ಯ ಅಂತಾರೆ. ಅಭಿವೃದ್ಧಿ ಬೇರೆ ಕಡೆಗಳಲ್ಲಿ ಮಾಡೋದಕ್ಕಾಗೋದಿಲ್ವಾ? ಅರಣ್ಯ ಪ್ರದೇಶನೇ ಬೇಕಾ ಇವರಿಗೆ? ಪರಿಸರವಾದಿಗಳು ಹಾಗೂ ವನ್ಯಜೀವಿ ತಜ್ಞರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಣಿಗಾರಿಕೆ, ರಿಯಲ್ ಎಸ್ಟೇಟ್ ಮಾಫಿಯಾಗೆ ಅವಕಾಶ ಮಾಡಿಕೊಡೋದಕ್ಕೆ ಇದೆಲ್ಲ ನಡೀತಾ ಇದೆಯಾ, ಇದೊಂದು ಹುನ್ನಾರನ ಅನ್ನೋ ಅನುಮಾನಗಳೇ ಎದ್ದಿದೆ. ಇರೋದೇ ಇನ್ನೂರ ಅರವತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶ, ಅದರಲ್ಲಿ ನೂರ ಅರವತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶವನ್ನ ಆ ಏನು ಸೂಕ್ಷ್ಮ ಪ್ರದೇಶ ಅಂತ ಏನು ಗುರುತಿಸಲಾಗಿದೆ. ಅದರಿಂದ ಹೊರತಂದರೆ ಬೆಂಗಳೂರಿನ ಉಸಿರನ್ನೇ ಕಿತ್ಕೊಂಡಾಗ ಆಗತ್ತೆ. Already Bengaluru most polluted city ಆಗಿದೆ. ಇನ್ನು ಇರೋ ಬರೋ ಸ್ವಲ್ಪ ಅಲ್ಪ ಹಸಿರು ಜಾಗವನ್ನು ಕೂಡ ಇನ್ನೂ ಅಭಿವೃದ್ಧಿ ಅಭಿವೃದ್ಧಿ ಅಂತ ಬೇರೆ ಬೇರೆ ಚಟುವಟಿಕೆಗಳಿಗೆ ಅನುವು ಮಾಡಿಕೊಟ್ರೆ ಆ ಹಾಗಾದ್ರೆ ಬೆಂಗಳೂರಿನಲ್ಲಿ ಹಸಿರು ವಲಯ ಬೇಡವಾ ಅನ್ನೋ ಪ್ರಶ್ನೆ ಬರುತ್ತೆ. ರಿಯಲ್ ಎಸ್ಟೇಟ್ ಮಾಫಿಯಾಗೆ ರಹದಾರಿ ಮಾಡ್ಕೊಡೋದಕ್ಕೆ ಈ ತರ ಮಾಡ್ತಾ ಇದ್ದಾರಾ? ಕೃಷಿ ಭೂಮಿ ವಿಚಾರವಾಗಿ ವಿವಿಧ ಅಭಿವೃದ್ಧಿ ಯೋಜನೆ ಅಂತ ಹೇಳ್ತಾರೆ. ಏನ್ ಅಭಿವೃದ್ಧಿ ಯೋಜನೆ ಮಾಡ್ತಾರೆ? ಕಾಡು ಕಡ್ದು ಉಸಿರು ನಿಲ್ಸಿ ಅಭಿವೃದ್ಧಿ ಮಾಡುವಂಥದ್ದು ಏನಿದೆ? Welcome back. ವರನ ಚಿನ್ನ ಸಮೇತ ಓಮ್ನಿ ಕಾರು ಕಳ್ಳತನ ಮಾಡಿರ್ತಕ್ಕಂಥದ್ದು. ಛತ್ರದಿಂದಲೇ ಕಾರನ್ನ ಖದೀಮರು ಕದ್ದೊಯ್ದಿದ್ದಾರೆ. ಚಿಕ್ ದೊಡ್ಡಬಳ್ಳಾಪುರದಲ್ಲಿ ಬಸವ ಭವನದಲ್ಲಿ ಈ ಒಂದು ಘಟನೆ ನಡೆದಿದೆ. ಮದುವೆಗೆ ಅಂತ ಬಂದಿದ್ದಂತಹ ವರನ ಚಿನ್ನ ಸಮೇತ ಆ ಕಾರ್ನ, ಕಾರಲ್ಲಿ ಚಿನ್ನ ಇಟ್ಟಿದ್ರಂತೆ, ಕಾರು ಚಿನ್ನ ಎರಡನ್ನೂ ಕೂಡ ಕದ್ಕೊಂಡು ಹೋಗಿದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ನಡೆದಿರೋ ಘಟನೆ.
ಕಾರು ಕಳ್ಳತನದ ದೃಶ್ಯ ಸಿಸಿಟಿವಿನಲ್ಲಿ ಸೆರೆಯಾಗಿದೆ. ಇನ್ನೂರು ಗ್ರಾಂಗೂ ಅಧಿಕ ಚಿನ್ನಾಭರಣನ ಕಳವು ಮಾಡಿದ್ದಾರೆ. ಲಿಂಗನಹಳ್ಳಿಯ ರವಿ ಅನ್ನೋರಿಗೆ ಸೇರಿದಂತಹ ಕಾರು. ಸಹೋದರ ಪ್ರವೀಣ್ ಮದುವೆಗೆ ನಿನ್ನೆ ಲಿಂಗನಹಳ್ಳಿಗೆ ಆಗಮಿಸಿದ್ರು ರವಿ ಅವರು. ಮದುವೆ ಆದ್ಮೇಲೆ ಛತ್ರದ ಪಾರ್ಕಿಂಗ್ ನಲ್ಲಿ ಕಾರ್ ನಿಲ್ಲಿಸಿ ಊಟ ಮಾಡೋಕ್ ಹೋಗಿದ್ದಾಗ ಕಳ್ತನ ಆಗಿದೆ. ದೊಡ್ಡಬಳ್ಳಾಪುರದಿಂದ ಚಿಕ್ಕಬಳ್ಳಾಪುರದ ಕಡೆಗೆ ಕಾರು ಕದ್ಕೊಂಡು ಹೋಗಿದ್ದಾರೆ ಕಳ್ಳರು. ಆ ಸಿಸಿಟಿವಿನಲ್ಲಿ ಕ್ಲಿಯರ್ ಆಗಿ ಕಾಣುತ್ತೆ ನೋಡಿ ಯಾವ ರೀತಿಯಲ್ಲಿ ಕಾರ್ನ ಓಡಿಸ್ಕೊಂಡು ಹೋಗಿದ್ದಾರೆ ಅಂತ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಕಾರ್ನ ಪಾರ್ಕಿಂಗ್ ಲಾಟ್ ಅಲ್ಲಿ ನಿಲ್ಲಿಸಿದಂತಹ ಕಾರನ್ನ ಕದ್ಕೊಂಡು ಹೋಗಿದ್ದಾರೆ. ಪಾರ್ಕಿಂಗ್ ಲಾಟ್ ಅಲ್ಲಿ ಕಾರ್ ನಿಲ್ಲಿಸಿ, ಆ ಒಂದು ಮದುವೆ ಮಂಟಪದ ಪಾರ್ಕಿಂಗ್ ಲಾಟ್ ಅಲ್ಲಿ ಕಾರ್ ನಿಲ್ಲಿಸಿ ಊಟಕ್ಕೆ ಹೋಗಿದ್ದಾರೆ. ಬರೋ ಅಷ್ಟರಲ್ಲಿ ಕಾರ್ನ ಡ್ರೈವ್ ಮಾಡ್ಕೊಂಡು ಹೋಗಿದ್ದಾರೆ ಓಮ್ನಿ ಕಾರು. ಇದೀಗ ದೊಡ್ಡಬಳ್ಳಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಾರ್ವಜನಿಕರೇ ಎಚ್ಚರವಾಗಿರಿ, ನಾಳೆ ಬಸ್ಗಳು ರೋಡಿಗಿಳಿಯೋ ಡೌಟು. ಸಾರಿಗೆ ನೌಕರರು ತಮ್ಮನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಬೇಕು ಅಂತ ಒತ್ತಾಯಿಸಿ ನಾಳೆ ಪ್ರತಿಭಟನೆ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಾಡೋಜ ಪಾಟೀಲ್ ಪುಟ್ಟಪ್ಪ ಅವರ ನೇತೃತ್ವದಲ್ಲಿ ಹೋರಾಟ ನಡೆಸೋದಕ್ಕೆ ಸಾರಿಗೆ ನೌಕರರು ಮುಂದಾಗಿದ್ದಾರೆ. ಹೋರಾಟದಲ್ಲಿ ನೌಕರರ ಜೊತೆ ಅವರ ಕುಟುಂಬಸ್ಥರು ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇದ್ದಾರೆ. ಬಿಎಂಟಿಸಿ, ಕೆಎಸ್ಆರ್ಟಿಸಿ ಬದಲು ಸರ್ಕಾರಿ ನೌಕರರು ಅಂತ ತಮ್ಮನ್ನ ಪರಿಗಣಿಸಿ ಅಂತ ಆಗ್ರಹಿಸಿ ಇವರು ನಡೆಸೋ ಹೋರಾಟಕ್ಕೆ ಸಿಐಟಿಯು ಬೆಂಬಲ ಘೋಷಣೆ ಮಾಡಿದೆ. ಆದರೆ ಎಐಟಿಯುಸಿ ಬೆಂಬಲ ನೀಡಿಲ್ಲ. ಇನ್ನು ಪ್ರತಿಭಟನೆ ತಡೆಯೋದಕ್ಕೆ ಸರ್ಕಾರ ಪ್ಲಾನ್ ಮಾಡಿದ್ದು, ಕೆಲಸ ಸ್ಥಗಿತಗೊಳಿಸಿದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಎಚ್ಚರಿಕೆ ನೀಡಲಾಗಿದೆ. ಕೊಪ್ಪದ ಸಹಕಾರಿ ಸಾರಿಗೆ ಬಂದ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ನೆರವಿಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಸಾರಿಗೆ ಸಿಬ್ಬಂದಿಗೆ ಹಲವು ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾವೆ. ಸಾರಿಗೆ ಸಿಬ್ಬಂದಿಗೆ ಅಲ್ಲಿನ ವಿನಯ್ ಗುರೂಜಿ ಕೂಡ ಬೆಂಬಲ ಘೋಷಣೆ ಮಾಡಿದ್ದಾರೆ. ರೈತ ಸಂಘ, ವಿದ್ಯಾರ್ಥಿಗಳ ಸಂಘಟನೆ ಕೂಡ ಬೆಂಬಲ ಕೊಟ್ಟಿದೆ. ಸಹಕಾರಿ ಸಂಘಟನೆಗೆ ಧನ ಸಹಾಯ ಮಾಡಿ ಅಂತ ಆಗ್ರಹ ಪಡಿಸಲಾಗ್ತಾ ಇದೆ. ಆರ್ಥಿಕ ಸಂಕಷ್ಟದಿಂದಾಗಿ ಸಂಸ್ಥೆಗೆ ಭಾರಿ ನಷ್ಟ ಆಯಿತು. ವಿಮೆ, ಟ್ಯಾಕ್ಸ್ ಮಧ್ಯೆ ಸಂಬಳ ನೀಡಿಕೆ ಕಷ್ಟ ಆಯಿತು. ಬಸ್ನ ಬಿಡಿ ಭಾಗ, ಪೆಟ್ರೋಲ್ ಎಲ್ಲವೂ ಕೂಡ ದುಬಾರಿ ಆಗುತ್ತಿದೆ. ಆರು ಕೋಟಿ ನೆರವು ಬೇಕು ಅಂತ ಸಿಎಂ ಬಿಎಸ್ವೈ ಅವರು ಏನು ಅವರಿಗೆ ಸೂಚನೆ ಕೊಡಲಾಗಿದೆ. ಆರ್ಥಿಕ ಇಲಾಖೆ ಮೀನಾಮೇಷ ಎಣಿಸ್ತಾ ಇದೆ. ಸರ್ಕಾರದ ನೆರವಿಗಾಗಿ ನಾಲ್ಕು ದಿನದಿಂದ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಇಲ್ಲಿನ ಅತ್ಯಂತ ಜನಪ್ರಿಯ ಸಾರಿಗೆ ಇದು ಕೊಪ್ಪದ ಸಹಕಾರಿ ಸಾರಿಗೆ. ಸಾಕಷ್ಟು ವರ್ಷಗಳಿಂದ ಜನರಿಗೆ ಬಹಳ ಉತ್ತಮ ಸೇವೆಯನ್ನು ಒದಗಿಸಿಕೊಂಡು ಬಂದಿರತಕ್ಕಂಥ ಸಹಕಾರಿ ಸಾರಿಗೆ. ಆದ್ರೆ ಈಗ ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ. ಹಾಗಾಗಿ ಅಲ್ಲಿನ ಜನ ಸಹ ಸರ್ಕಾರ ಇದಕ್ಕೆ ಸಹಾಯ ಮಾಡಬೇಕು, ಧನ ಸಹಾಯ ಮಾಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ.
ಆರು ಕೋಟಿ ರೂಪಾಯಿ ನೆರವು ಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಸೊ ಆರು ಕೋಟಿ ನೆರವು ಬಂದ್ರೆ ಸ್ವಲ್ಪ ಚೇತರಿಸ್ಕೊಳ್ಬಹುದು, ಸಿಬ್ಬಂದಿಗೆ ಸಂಬಳ ಮುಂತಾದವನ್ನ ಕೊಡಬಹುದು ಅಂತ ಸರ್ಕಾರ ನೆರವು ಕೊಡಬೇಕು ಅಂತ ನಾಲ್ಕು ದಿನದಿಂದ ಅಲ್ಲಿನ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಸ್ಥಳೀಯ ರೈತ ಸಂಘ ಇರ್ಬೋದು, ವಿದ್ಯಾರ್ಥಿ ಸಂಘಟನೆಗಳಿರ್ಬೋದು, ಇನ್ನು ವಿನಯ್ ಗುರುಜಿ ಸೇರಿದಂತೆ ಹಲವರು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ.
ಅಂತ ನಾನು ಮಾತಾಡಿದಾಗ ಅವ್ರ ವಾಯ್ಸ್, ಅದಕ್ಕೆ ನಿಮ್ಮೆಲ್ಲರ ವಾಯ್ಸನ್ನು ಸೇರಿಸಿ ನಾಳೆ ನಿಮ್ಮ ಏನು ಪ್ರತಿನಿಧಿಯಾಗಿ ಮಾತಾಡಬೇಕು ಅಂತಿದ್ದೀನಿ.
ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಸಹಕಾರಿ ಸಾರಿಗೆ, ಕೊಪ್ಪದ ಸಹಕಾರಿ ಸಾರಿಗೆ ಬಸ್ಗಳು ಅಂತಂದ್ರೆ ಇಲ್ಲಿ ಸಾಕಷ್ಟು ಜನಪ್ರಿಯವಾಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಸಾರಿಗೆ ವ್ಯವಸ್ಥೆಯನ್ನ ಉತ್ತಮಪಡಿಸುವಲ್ಲಿ ಈ ಸಹಕಾರಿ ಸಾರಿಗೆಯ ಒಂದು ಕೊಡುಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿದೆ.
ಅಕಸ್ಮಾತ್ ಇದು ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ ನನಗೆ ಗೊತ್ತಿದ್ದ ಹಾಗೆ. ಯಾಕಂದ್ರೆ ಮೂರು ಪಕ್ಷದವರು ಇದ್ರ ಬಗ್ಗೆ, ಸಂಸ್ಥೆ ಬಗ್ಗೆ ನಾನು ನಿನ್ನೆ ಮಾತಾಡಿದಾಗ ಯಾವ ರಾಜಕೀಯನು ಬೆರೆಸದೆ ಕೆಲಸ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ.
ಹಾಗಾಗಿ ಆ ಅಲ್ಲಿನ ನೌಕರರಿಗೆ ಈಗ ಸಂಬಳ ಕೊಡೋದಕ್ಕೆ ಸಾಧ್ಯ ಆಗದೆ ಸಹಕಾರಿ ಸಾರಿಗೆ ಬಂದ್ ಆಗ್ತಾ ಇದೆ. ಇದಕ್ಕೆ ಧನ ಸಹಾಯ ಮಾಡಬೇಕು ಅಂತ ಸರ್ಕಾರದಿಂದ ಕೇಳ್ಕೊಳ್ಳಲಾಗ್ತಾ ಇದೆ.
ನಂಗೆ ಗೊತ್ತಿದ್ದಾಗ ಇದು ಸಾಲ್ವ್ ಆಗ್ತದೆ. ಅಕಸ್ಮಾತ್ ಆಗ್ಲಿಲ್ಲ,
ನಷ್ಟದಲ್ಲಿದ್ದರಿಂದ ನಾವು ಟ್ಯಾಕ್ಸನ್ನು ಕಟ್ಟಲಿಕ್ಕಾಗಿಲ್ಲ, ಈ ಪಿ ಎಫ್ ಅನ್ನು ಕಟ್ಟಲಿಕ್ಕಾಗಿಲ್ಲ, ಇನ್ಸೂರೆನ್ಸನ್ನು ಕಟ್ಟಲಿಕ್ಕಾಗಿಲ್ಲ. ಈ ಎಲ್ಲ ಕಾನೂನು ಬಿಕ್ಕಟ್ಟಲ್ಲಿ ನಮ್ಮ ಗಾಡಿಗಳನ್ನು ಸೀಜ್ ಮಾಡುವುದು ಒಂದು ಕಾರಣದಿಂದ ನಾವು ನಿನ್ನೆ ತಂದು ಇಲ್ಲಿ ನಿಲ್ಲಿಸಿದ್ದೀವಿ. ಯಾಕಂದರೆ ಗಾಡಿ ಅಲ್ಲಿ ಅವರು ಸೀಜ್ ಮಾಡಿದಾಗ ನಮ್ಮ ಸಂಸ್ಥೆಗೆ ಇದಾಗುತ್ತೆ ಅನ್ನೋ ಕಾರಣಕ್ಕೆ ಅವರು ಸರ್ಕಾರದ ಹಣನೂ ಬಿಡುಗಡೆ ಮಾಡಲಿಲ್ಲ. ಅವರು ಕಾನೂನು ಪ್ರಕಾರ ಬಸ್ಸನ್ನು ಸೀಜ್ ಮಾಡ್ತೀವಿ ಅಂತಂದಾಗ ನಮ್ಮ ಕಾನೂನು ಪ್ರಕಾರ ನಮ್ಮ ಆಸ್ತಿಯನ್ನು ನಮ್ಮ ಹತ್ರ ಇರಬೇಕು ಅಂತೇಳಿ ತಂದಿಟ್ಟಿದ್ದೀವಿ. ನಾವು ಅದು ಕಟ್ಟಬೇಕು ಅಂತಂದ್ರೆ ಅವ್ರು ಹಣ ಬಿಡುಗಡೆ ಮಾಡಬೇಕು, ಇಲ್ಲಾಂದ್ರೆ ಅವ್ರು ತೊಗೊಂಡೋಗಿ ಇಟ್ಕೊಳ್ತಾರಲ್ಲ. ಅದಕ್ಕೋಸ್ಕರ ನಮ್ಮ ಆಸ್ತಿನ ನಮ್ಮ ನೌಕರದ್ದು ನಾವು ತಂದು.
ಪಕ್ಷದವರು ಇದ್ರ ಬಗ್ಗೆ, ಸಂಸ್ಥೆ ಬಗ್ಗೆ ನಾನು ಮಾತಾಡಿದಾಗ ರಾಜಕೀಯನು ಬೆರೆಸದೆ ಕೆಲಸ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ನಂಗೆ ಗೊತ್ತಿದ್ದಾಗ ಇದು ಸಾಲ್ವ್ ಆಗ್ತದೆ. ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಗಾಂಧೀಜಿ ಒಂದು ಹೇಳಿದ್ರೆ, ಎಲ್ಲಿ ಶೋಷಣೆ ಆಗುತ್ತೋ ಅವ್ರ ಪರವಾಗಿ ನಿಮ್ಮ ಸಂಸ್ಥೆ ಕೆಲಸ ಮಾಡ್ಬೇಕು ಅಂತ. ಅವರ ಅನ್ನ ನೀರು ಬಿಡೋದ್ರ ಜೊತೆಗೆ ನಾವು ನಮ್ಮ ಆಶ್ರಮದ ಡಿವೋಟಿಗಳು ಅನ್ನ ನೀರು ಬಿಟ್ಟು ಇದೇ ಜಾಗದಲ್ಲಿ ನಾನು ಮುಷ್ಕರ ಮಾಡ್ಬೇಕಾಗುತ್ತೆ ಅನ್ನೋದನ್ನ ಮಾಧ್ಯಮದ ಮೂಲಕ.
ಮಲೆನಾಡು ಭಾಗದ ಮಲ ಸಾರಿಗೆಯ ಕೊಂಡಿಯಾಗಿ ಕೆಲಸ ಮಾಡ್ತಾ ಇತ್ತು. ಈ ಸಂಸ್ಥೆ ಏಕಾಏಕಿಯಾಗಿ ಬಂದಾಗಿರುವಂಥದ್ದು ಮಲೆನಾಡು ಭಾಗದ ಶಾಲಾ ಮಕ್ಕಳಿಗೆ ಹಾಗೂ ಎಲ್ಲ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಒಂದು ರೀತಿಯ ಸಿಡಿಲು ಬರದ ವಾತಾವರಣ ನಿರ್ಮಾಣ ಆಗಿದೆ. ನಾವು ಒತ್ತಾಯ ಮಾಡಿದಿಷ್ಟೇನೆ, ಇಲ್ಲಿ ಸುಮಾರು ನಾನ್ನೂರಿಂದ ನಾನ್ನೂರೈವತ್ತು ಜನ ಮಲೆನಾಡಿನ ಕೂಲಿ ಕಾರ್ಮಿಕರ ಮಕ್ಕಳು ಅಲ್ಲಿ ನೌಕರರ ದುಡಿತಾ ಇದ್ದಾರೆ. ಆದರೆ ಅದರ ಆಡಳಿತ ವೈಫಲ್ಯವೋ ಅಥವಾ ಸರ್ಕಾರದ ನೀತಿಯೋ ಗೊತ್ತಿಲ್ಲ. ಇವತ್ತು ಸಹಕಾರ ಸಾರಿಗೆ ಸಂಸ್ಥೆ ಸಂಪೂರ್ಣವಾಗಿ ಬಾಗಿಲು ಬಂದಾಗಿದ್ದರಿಂದ ಸರ್ಕಾರ ಕೂಡಲೇ ಆ ಸಂಸ್ಥೆಯನ್ನ ಸರ್ಕಾರ ವಹಿಸ್ಕೊಳ್ಬೇಕು.
ಸಾರಿಗೆ ಬಸ್ಸು ನಿಲ್ಲಿಸಿದ್ರಿಂದ ತುಂಬ ಪ್ರಾಬ್ಲಮ್ ಎಲ್ಲ ಆಗ್ತಿದೆ. ಯಾಕಂದರೆ ನಮಗೆ ಈಗ ಸ್ಕೂಲಿಗೆ ಮಕ್ಕಳಿಗೆಲ್ಲ ಎಕ್ಸಾಮ್ ಟೈಮು, ಹಾಗೆ ಯಾವ ಒಂದ್ಸಲ ವಯಸ್ಕರು ವೃದ್ಧರು ಎಲ್ಲ ಇರ್ತಾರೆ, ಅವರಿಗೆಲ್ಲ ಹಾಸ್ಪಿಟ್ಲಿಗೆಲ್ಲ ನಮ್ಗೆ ತುಂಬ ದೂರ. ಹಾಗಾಗಿ ನಮಗೆ ಬಸ್ಸಿನ ವ್ಯವಸ್ಥೆ ಬೇಕೇ ಬೇಕು. ಇವರು ಸಾರಿಗೆ ಬೇರೆ ಯಾವ್ದಾದ್ರು ಆಲ್ಟರ್ನೇಟ್ ವ್ಯವಸ್ಥೆ ಆಗಿ ಗೌರ್ಮೆಂಟ್ ಬಸ್ ಬಿಟ್ಟರು ನಮ್ಗೆ ತುಂಬ ಒಳ್ಳೆಯದು. ಸರ್ಕಾರ ಈ ಕೂಡಲೇ ಕ್ರಮ ಕೈಗೊಂಡು ನಮ್ಮ ಸ್ಕೂಲ್ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದೆ, ಜನಸಾಮಾನ್ಯರಿಗೂ ಸಾಮಾನ್ಯರಿಗೂ ತೊಂದರೆ ಆಗದೆ ನಮಗೆ ಬಸ್ಸಿನ ವ್ಯವಸ್ಥೆಯನ್ನು ಅವ್ರು ಮಾಡಿಕೊಡ್ಲೇಬೇಕು. ಅವರಿಗೆ ನಾವು ಕಳಕಳಿಯ ವಿನಂತಿಯನ್ನು ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ನಾವು ಧರಣಿ ಕೂರಕ್ಕಾದ್ರೂ ನಾವು.
ಸಹಕಾರಿ ಸಾರಿಗೆ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಧರ್ಮಪ್ಪ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಧರ್ಮಪ್ಪ ಅವರೇ.
ನಮಸ್ತೆ.
ಹಲವು ವರ್ಷಗಳ ಕಾಲ ಒಳ್ಳೆ ಸೇವೆಯನ್ನ ಕೊಟ್ಟಿರ್ತಕ್ಕಂಥ ಬಸ್ಗಳು ಇವತ್ತು ಬಂದ್ ಆಗಿ ನಿಲ್ ನಿಂತು ಹೋಗಿದೆ. ಇಡೀ ಕೊಪ್ಪದ ಈ ಸಹಕಾರಿ ಸಾರಿಗೆ ಬಂದ್ ಆಗಿದೆ ಅಂತ ಯಾಕಿಂಥ ಸ್ಥಿತಿ ತಲುಪ್ತು ಅಂತ?
ಈಗಾಗಲೇ ಸಹಕಾರ ಸಾರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಒಳ್ಳೆ ಸರ್ವಿಸ್ ಅನ್ನು ಕೊಟ್ಟಿತ್ತು. ಬಿ ಕೆ ಸುಂದರೇಶ್ವರ ನೇತೃತ್ವದಲ್ಲಿ ನಡೆದಂತ ಈ ಸಂಸ್ಥೆ ಇತ್ತೀಚಿನ ದಿನಗಳಲ್ಲಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆನೇ ಸ್ವಲ್ಪ ಅವ್ಯವಸ್ಥೆ ಆಗಿದ್ದು, ನಮ್ಮ ಟ್ರಾನ್ಸ್ಪೋರ್ಟ್ಗೆ ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಇತ್ತೀಚೆಗೆ ಸರ್ಕಾರ ಬಸ್ ದರ ಹೆಚ್ಚಳಕ್ಕೆ ಅವಕಾಶವನ್ನು ನೀಡಲಿಲ್ಲ.
ಹ್ಮ್ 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 ಹ್ಮ್
ಎಂಟು ವರ್ಷಗಳ ಕಾಲದಿಂದ ಬಸ್ ದರ ಹೆಚ್ಚಳಕ್ಕೆ ಅವಕಾಶ ನೀಡಲಿಲ್ಲ.
ಓಕೆ.
ಜೊತೆಗೆ ಆ ಟೈಮ್ನಲ್ಲಿ ಬಸ್ ದರ ಹೆಚ್ಚಳ ಮಾಡುವಾಗ ಬಸ್ ಡೀಸೆಲ್ ದರ ಐವತ್ತೆರಡು ರೂಪಾಯಿ ಇತ್ತು, ಈಗ ಎಪ್ಪತ್ತು ರೂಪಾಯಿಗೆ ಹೋಗಿದೆ.
ಹ್ಮ್ ಓಕೆ.
ಟ್ಯಾಕ್ಸ್ ಅರವತ್ತು ಆರ್ನೂರು ರೂಪಾಯಿ ಇತ್ತು ಒಂದು ಸೀಟಿಗೆ, ಈಗ ಒಂಬೈನೂರು ರೂಪಾಯಿಗೆ ಹೋಗಿದೆ.
ಓಕೆ. ಓಕೆ.
ಆಮೇಲೆ ಇನ್ಸೂರೆನ್ಸ್ ಸುಮಾರು ಅರವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ.
ಓಕೆ.
ಬಿಡಿಭಾಗಗಳ ದರ ಜಾಸ್ತಿ ಆಗಿದೆ.
ಹ್ಮ್
ಇವೆಲ್ಲದರಿಂದ ಸಂಸ್ಥೆ ಆದಾಯ ಮಾತ್ರ ಅದೇ ವ್ಯವಸ್ಥೆಯಲ್ಲಿದೆ, ಅದಕ್ಕಿಂತ ಏರಿಕೆ ಮಾಡಲಿಕ್ಕೆ ಆಗಲಿಲ್ಲ.
ಹ್ಮ್ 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 ಸೊ ಇದನ್ನ ಮೊದಲೇ ಯಾಕೆ ಎಚ್ಚೆತ್ಕೊಳ್ಳಿಲ್ಲ?
ಹಾಗೂ ಇತ್ತೀಚೆಗೆ
ಇದು ಬಂದಾಗುವ ಹಂತದವರೆಗೂ ಯಾಕೆ ಬಂತು ಅಂತ?
ಇಲ್ಲ, ನಾವು ಎರಡೂವರೆ ವರ್ಷಗಳಿಂದ ಇದರ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ಈಗಾಗಲೇ ಸರ್ಕಾರ ನಮಗೆ ಅದರ ಕೊಡುವ ಬಗ್ಗೆ ಭರವಸೆಯನ್ನು ನೀಡಿದ್ದು, ಹಿಂದಿನ ಎಲ್ಲ ಸರ್ಕಾರಗಳು ಕೊಡುವ ಭರವಸೆಯನ್ನು ನೀಡಿದ್ದು, ಇತ್ತೀಚೆಗೆ ಮುಖ್ಯಮಂತ್ರಿಗಳು ಸಹ ಅದರ ಬಗ್ಗೆ B M C K S R C ಮತ್ತು ಬಿ ಎಂ ಟಿ ಸಿಗೆ ಸರಿಸಮಾನವಾಗಿ ಈ ಸಹಕಾರ ತತ್ವದಲ್ಲಿ ನಡೆಯುವ ಸಂಸ್ಥೆಗೆ ಎಲ್ಲ ಕೆ ಎಸ್ ಆರ್ ಸಿ ಮಾನ್ಯತೆಯನ್ನು ಕೊಡಬೇಕು ಅಂತೇಳಿ ಆದೇಶವನ್ನ ಏಳು ಒಂಬತ್ತಕ್ಕೆ ಮಾಡಿದ್ದೆವು.
ಓಕೆ. ಹ್ಮ್ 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 okay ಓಕೆ ಓಕೆ
ಆದ್ರೆ ಆದೇಶ ಪಾಲನೆ ಆಗ ಮಾಡ್ಲಿಕ್ಕೆ ಇದು ಜಾರಿ ಮಾಡ್ಲಿಕ್ಕೆ ಆಗದೇ ಇರೋದ್ರಿಂದ ನಮ್ಮ ಸಂಸ್ಥೆಗೆ ಈ ವ್ಯವಸ್ಥೆ ಬಂದಿದೆ.
ಓಕೆ ಓಕೆ
ಅದರ ಜೊತೆ ಈಗಾಗಲೇ ಎಲ್ಲ ಇಲಾಖೆಗಳು ಬಂದು ಸರ್ಕಾರದಲ್ಲಿ ಕೆ ಎಸ್ ಆರ್ ಸಿ ಏನು ವಿದ್ಯಾರ್ಥಿಗಳಿಗೆ ಪಡೆದಂತ ಪಾಸಿನ ಹಣವನ್ನ ರಿಯಾಯಿತಿ ಮಾಡ್ತಾರೆ, ಆ ಹಣವನ್ನ ನಮ್ಮ ಸಂಸ್ಥೆಗೂ ಬರಬೇಕು ಅಂತೇಳಿ ಇದ್ ಮಾಡ್ಬಿಟ್ಟು.
okay okay right. ದಯವಿಟ್ಟು ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. ಜೊತೆಗೆ ನಮ್ಮ ಜೊತೆ ಮಾಜಿ ಶಾಸಕರಾಗಿರ್ತಕ್ಕಂಥ ಜೀವರಾಜ್ ಅವರು ಕೂಡ ಇದ್ದಾರೆ. ನಮಸ್ಕಾರ ಜೀವರಾಜ್ ಅವರೇ.
ನಮಸ್ತೆ. ನಮಸ್ತೆ.
ಜೀವರಾಜ್ ಅವರೇ, ನಿಮ್ಮ ಭಾಗದ ಆ ಸಾರಿಗೆ ಕೊಂಡಿ ಇದು, ಸಾರಿಗೆ ಜೀವನಾಡಿ ಅಂತ ಕರೆಯುವಷ್ಟರ ಮಟ್ಟಿಗೆ ಸಹಕಾರ ಸಾರಿಗೆ ಒಳ್ಳೆ ಹೆಸರನ್ನ ಗಳಿಸಿತ್ತು. ಯಾಕೆ ಜನರಿಂದ ಅದನ್ನ ಕಿತ್ಕೊಳ್ಳಲಾಗ್ತಾ ಇದೆ?
ಹೌದು,
ಯಾಕೆ ಅದು ಬಾಗ್ಲು ಹಾಕಿ ಬಂದಾಗೋ ಪರಿಸ್ಥಿತಿಗೆ ಬಂತು ಇವತ್ತು ಅಂತ?
ನಮಗೂ ಅದು ನೋವು ತಂದಿದೆ.
ಹ್ಮ್
ಈಗ ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಕಾರ್ಮಿಕರೇ ಕಟ್ಟಿದಂತ ಒಂದು ಸಂಸ್ಥೆ ಅದು.
ಹ್ಮ್
ಕಾರ್ಮಿಕರೇ ಮಾಲೀಕರು, ಮಾಲೀಕರೇ ಕಾರ್ಮಿಕರು.
ಹ್ಮ್ ಹ್ಮ್
ಆದ್ರೆ ಈಗ ಅವ್ರೇನೋ ಸಂಕಷ್ಟ ಎದುರಿಸ್ತಾ ಇದ್ದಾರೆ.
ಹ್ಮ್
ಅವರಿಗೆ ಮಾನ್ಯ ಮಹದೇವ್ ಪ್ರಸಾದರು ಸಹಕಾರ ಸಚಿವರಾಗಿದ್ದಾಗ ಅಲ್ಲಿಗೆ ಭೇಟಿ ಕೊಡ್ಬೇಕು ಅಂತ ಬಂದಾಗಲೇ ಮಂಗಳೂರಿನಲ್ಲಿ ದುರದೃಷ್ಟ ಅವರು ಹೃದಯಾಘಾತದಿಂದ ತೀರ್ಕೊಂಡ್ರು.
ಓಕೆ.
ಅಲ್ಲಿ ಸರ್ಕಾರಗಳು ಇದಕ್ಕೇನಾದ್ರೂ ಮಾಡ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮಾನ್ಯ ಮುಖ್ಯಮಂತ್ರಿಗಳು ಈ ಬಸ್ಸಿಗೆ ಒಂದು ಕಂಪನಿ ಕೊಟ್ರೆ ಉಳಿದವರೆಲ್ಲ ಕಂಪನಿಗಳದ್ದು ಬರ್ತದೆ ಅನ್ನುವಂತ ಒಂದು ಚರ್ಚೆ. ನಾವು ಅದಕ್ಕೆ ನಮ್ಮ ವಾದ ಏನಂದ್ರೆ ಸಹಕಾರಿ ತತ್ವದ ಆಧಾರದ ಮೇಲೆ ನಡೀತಾ ಇರುವಂತಹದ್ದು ಸಹಕಾರ ಸಾರಿಗೆ ಮಾತ್ರ.
ಓಕೆ
ಹಾಗಾಗಿ ಇದು ಸಹಕಾರಿ ಆಗಿರೋದ್ರಿಂದ ಇದಕ್ಕೆ ಅವಕಾಶ ಕೊಡಿ.
ಓಕೆ
ಕಾರ್ಮಿಕರು ರಸ್ತೆಗೆ ಬಂದ್ಬಿಡ್ತಾರೆ ಮತ್ತು ಜನರಿಗೆ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಈ ವಾದ ಇದನ್ನ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳುವ ಪ್ರಯತ್ನ ಮಾಡಿದೀವಿ.
ಹಾ
ನೋಡ್ಬೇಕು, ಕೊಡ್ತಾರೆ ಅನ್ನೋ ಆಶಾವಾದದಲ್ಲಿ ಇದ್ದೇವೆ.
ಓಕೆ, ಧನ್ಯವಾದಗಳು ಜೀವರಾಜ್ ಅವರೇ ಹಾಗೂ ಧರ್ಮಪ್ಪ ಅವರೇ. ಒಟ್ಟಾರೆ ಸಹಕಾರಿ ಸಾರಿಗೆ ಮುಳುಗದ ಹಾಗೆ ಜನಪ್ರತಿನಿಧಿಗಳು ನೋಡ್ಕೊಳ್ತಾರಾ ಅಥವಾ ಇದೇ ರೀತಿ ನಿರ್ಲಕ್ಷ್ಯ ಮಾಡ್ತಾರಾ ಕಾದ್ ನೋಡ್ಬೇಕಾಗಿದೆ.